ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಪರಿಚಯ ಸರ್?
ನಾವು ಪಿರಿಯಾಪಟ್ಟಣ ತಾಲೂಕು, ಕಲ್ಕೆರೆ ವಿಲೇಜು, ರಾಮದುರ್ಗ ಹೋಬಳಿ, ಮೈಸೂರು ಡಿಸ್ಟಿಕ್ಕು.
ಹ್ಞೂ, ನಿಮ್ಮ ಹೆಸರು?
ನಾವು ದೇವೇಂದ್ರ.
ದೇವೇಂದ್ರ ಅಂತ.
ಹ್ಞೂ.
ಏನೇನು ಬಳಸಿದ್ದೀರಾ ಸರ್? ನಮ್ಮ ಕಂಪನಿ ಉತ್ಪನ್ನಗಳನ್ನು ಮಾತ್ರ ಬಳಸಿದ್ದೀರಾ ಇಲ್ಲ ಬೇರೆ ಏನಾದ್ರು ಕೊಟ್ಟಿದ್ದೀರಾ?
ಇಲ್ಲ, ನಿಮ್ಮದು ಅಕ್ಷಯ ಬಯೋಟೆಕ್ದು ಇದು NPK ಮತ್ತು ಡ್ರಂಚಿಂಗ್ದು ಒಂದು ಇದು ಪ್ಲಾಂಟೇಶನ್ ಸ್ಪೆಷಲ್ಲು ಮತ್ತು ಬಯೋಪಟಾಸು.
ಪ್ಲಾಂಟೇಶನ್ ಸ್ಪೆಷಲ್. ಓಕೆ, ಸೊ ಇಷ್ಟನ್ನು ಬಳಸಿದ್ದೀರಾ.
ಹ್ಞೂ.
ಮತ್ತು ನಮ್ಮ ಗುಣಿಗೊಬ್ಬರನೂ ಈ ಮನೆಯಲ್ಲಿ ಇಳಿಸಿದ್ದೆ.
ಗುಣಿಗೊಬ್ಬರ. ಹಾಂ.
ಆ ಗುಣಿಗೊಬ್ಬರನೂ ಉಪಯೋಗಿಸಿದ್ದೀರಲ್ಲ?
ಸಮೃದ್ಧಿ ಗುಣಿಗೊಬ್ಬರ ಉಪಯೋಗಿಸಿದ್ದೀನಿ.
ಹಾಂ, ಏನು ಅನ್ನಿಸ್ತು ಸರ್ ರಿಸಲ್ಟು?
ರಿಸಲ್ಟ್ ತುಂಬ ಚೆನ್ನಾಗಿದೆ, ಬಟ್ ಏನಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತಾ ಇದೆ. ಅದೇ ಒಂದೊಂದು ಏನಕ್ಕೆ ಗೊತ್ತಿಲ್ಲ, ರೋಗ ಒಂದೊಂದಿದೆ ತೆರಳಿಗೆ.
ತೆಳ್ಳಗೆ ರೋಗ ಅಂತ ಅಂದರೆ ರೋಗದ್ದು ಬಿಡಿ.
ಹ್ಞೂ.
ರೋಗದ ಬಿತ್ತನೆಯಲ್ಲಿ ಬಂದಿದೆಯಾ?
ಇಳುವರಿ ಚೆನ್ನಾಗಿದೆ. ಈಲ್ಡ್ ಚೆನ್ನಾಗಿ ಬಂದಿದೆ ಕ್ರಾಪ್.
ಬೀಜೋಪಚಾರ ಒಂದು, ಬೀಜೋಪಚಾರ ನಾವು ಬರೋದಕ್ಕಿಂತ ಮುಂಚೆನೇ ಮಾಡಿದ್ರು.
ಮಾಡ್ಕೊಂಡಿದ್ದೆ ನಾವು.
ಅದೊಂದು ಅಲ್ಲೇ ನಾವು ಬಿಗಿ ಮಾಡಿಬಿಟ್ಟಿದ್ದಿದ್ರೆ. ಸೊ ಒಟ್ಟಿನಾಗಿ 3.5 ತಿಂಗಳಿಗೆ ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಬೆಳೆ? ಜಸ್ಟು ನಮ್ಮ ಮಾತ್ರ ಸ್ಪ್ರೇ ಕೊಟ್ಟಿರೋದು, ಇನ್ನೇನು ಕೊಟ್ಟಿಲ್ಲ ತಾನೆ?
ಕೊಟ್ಟಿಲ್ಲ, ಬೇರೆ ಏನು ಕೊಟ್ಟಿಲ್ಲ.
ನೋಡಿ ಆತ್ಮೀಯ ರೈತ ಬಂದವರೇ, ನಮ್ಮದು ಮಾತ್ರ ಸ್ಪ್ರೇ ಕೊಟ್ಟಿರೋಂಥದ್ದು ಅವರೇ ಹೇಳ್ತಿದ್ದಾರೆ. ಒಂದು ಅಕ್ಷಯ ಪ್ಲಾಂಟೇಶನ್ ಸ್ಪೆಷಲ್ ಕೊಟ್ಟಿದ್ದಾರೆ, ಅಕ್ಷಯ NPK ಕೊಟ್ಟಿದ್ದಾರೆ, ಮತ್ತು ಅಕ್ಷಯ ಬಯೋಪೊಟಾಶ್ ಕೊಟ್ಟಿದ್ದಾರೆ. ಇನ್ನು ಇವರಿಗೆ ಅಕ್ಷಯ ಬಂಪರ್ ಒಂದು ಕೊಡಬೇಕಿತ್ತು, ಅಕ್ಷಯ ಬಯೋಮಿಸನ್ BHL ಒಂದು ಕೊಡಬೇಕಿತ್ತು. ಸೊ ಅಷ್ಟನ್ನು ಕೊಟ್ಟಿದ್ದಾನೆ, ಹೆಂಗೋ ಗೊತ್ತಿಲ್ಲ ನಮ್ಮ ಹುಡುಗ.
ಕೊಟ್ಟಿಲ್ಲ, ಅವೆರಡು ಕೊಟ್ಟಿಲ್ಲ. ಇನ್ನು ನೀವು ಹೇಳಿದ್ರಲ್ಲಿ ಅದು ಏನು ಕೊಟ್ಟಿಲ್ಲ.
ಕೊಟ್ಟಿಲ್ಲ, ನಮ್ಮ ಹುಡುಗ ಕೊಟ್ಟಿಲ್ಲ. ಬಟ್ ಅಷ್ಟರಲ್ಲೇ, ಬಟ್ ಕೊಟ್ಟಿರೋ ಮೂರು ಐಟಮಲ್ಲೇ ಶುಂಠಿ.
ಮೆಡಿಸನ್ ಏನು ಸ್ಪ್ರೇ ಮಾಡಿಲ್ಲ.
ಕೇಳಿಸ್ಕೊಳ್ಳಿ, ಒಂದು ನಮ್ಮದು ಪ್ರೀಬಯೋಟಿಕ್ಸ್ ವಿತ್ ಪ್ರೋ. ಸೊ ಒಂದೇ ಒಂದು ಕೆಮಿಕಲ್ ಏನು ಕೊಟ್ಟಿಲ್ಲ, ಬಟ್ ಗೊಬ್ಬರ ಕೊಟ್ಟಿದ್ದಾರೆ. ಗೊಬ್ಬರ ಏನು ಸಜೆಸ್ಟ್ ಮಾಡಿದೀವೋ ಆ ಗೊಬ್ಬರ ಕೊಟ್ಟಿದ್ದಾರೆ.
9-24-24 ಕೊಟ್ಟಿದ್ದೀನಿ. ಆಮೇಲೆ ಅಮೋನಿಯಂ ಕೊಟ್ಟಿದ್ದೀನಿ.
ಸಲ್ಫೇಟು. ಓಕೆ.
ಅವೆರಡು ಥರ ಕೊಟ್ಟಿದ್ದೀನಿ ಇದಕ್ಕೆ ಅಷ್ಟೇ.
ಅಷ್ಟೇ.
ಒಂದೇ ಸರಿ ಕೊಟ್ಟಿರೋದು ಅದು.
ಹಾಂ, ಜಸ್ಟು 9-24-24 ಒಂದು ಸತಿ ಕೊಟ್ಟಿದ್ದಾರೆ ಮತ್ತು ಅಮೋನಿಯಂ ಸಲ್ಫೇಟ್ ಕೊಟ್ಟಿದ್ದಾರೆ.
ಅಮೋನಿಯಂ
ಜಸ್ಟು ನಮ್ಮದು ಮೂರು ಐಟಮ್ 5-5 ಲೀಟ್ರ್ ಮೂರು ವೆರೈಟಿ ಕ್ಯಾನ್ನ ಬಳಸಿದ್ದಾರೆ.
ಸ್ಪ್ರೇ ಮಾಡಿದ್ದೀನಿ.
ಸೊ ರಿಸಲ್ಟು ನಿಮ್ಮ ಕಣ್ಣೆದ್ರಿಗೆ ಅವರೇ ಹೇಳ್ತಿದ್ದಾರೆ. 3.5 ತಿಂಗಳಿಗೆ ಹಿಂಗೈತೆ ಶುಂಠಿ, ನೋಡ್ಕೊಳ್ಳಿ. ಓಕೆ, ಸೊ ಏನಕ್ಕೆ ರೈತರಿಗೆ ವಿಡಿಯೋಗಳಲ್ಲಿ ಮಾಹಿತಿ ಹೇಳಲ್ಲ ಅಂತ ಅಂದರೆ, ನೇರವಾಗಿ ನಾನೇ ಹೇಳ್ತಾ ಇದ್ದೀನಿ ಕೇಳಿ. ಯಾಕೆ ಹೇಳಲ್ಲ ಅಂತಂದರೆ, ಅವ್ರವ್ರ ಶುಂಠಿಗೆ ಏನೇನು ಬೇಕೋ ಅಲ್ಲಿಗೆ ಹೋಗಿ ನೋಡಿದರೆ ಗೊತ್ತಾಗೋದು. ಫೋನಲ್ಲಿ ಈಗ ನಾನು ಇವ್ರಿಗೆ ಒಂದು ಹೇಳೋದು, ಇವ್ರು ಮಾಡೋದು, ಇವ್ರಿಗೆ ಹೇಳಿದ್ನ ನೀವು ಫಾಲೋ ಮಾಡೋಕೆ ಹೋಗೋದು, ನಿಮಗೆ ಅದು ಅವಶ್ಯಕತೆನೇ ಇರಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಮದೇ ಪ್ರಾಡಕ್ಟ್ಗಳು ಕೆಲವ್ರಿಗೆ ಫಸ್ಟು ಒಂದು ಕೊಡ್ಸಿದ್ರೆ ಇನ್ನೊಬ್ರಿಗೆ ಬೇರೆದು ಕೊಡ್ಸಿರ್ತೀವಿ ನಾವು. ಯಾಕೆ ಅಂತಂದರೆ ಅವ್ರ ಜಮೀನಿಗೆ ಏನು ಅವಶ್ಯಕತೆ ಇರುತ್ತೋ ಅದನ್ನು ಕೊಡ್ಸಿರ್ತೀವಿ. Thank you. ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡೋಣ.